ಪ್ರಕಾರ ಅಂದ್ರೆ Subash Palekar ಮಾಡೆಲ್ ಪ್ರಕಾರ ಇಲ್ಲೇನ್ ಮಾಡ್ತಾರೆ, ಒಂದು ಒಂದೂವರೆ ವರ್ಷ ಆದ್ಮೇಲೆ ಇದ್ರ ಮೇಲೆ ವೆನಿಲಾ ಹಬ್ಬಿಸ್ತಾರೆ.
ಇದ್ರ ಮೇಲ್ ವೆನಿಲಾ,
ಇದ್ರ ಕಾಂಡ ತುಂಬಾ ದಷ್ಟಪುಷ್ಟವಾಗಿರುತ್ತೆ.
ಹ್ಮ್
ಒಂದೇ ಒಂದು ಇಟ್ಕೊಂಡ್ರೆ ನಾನು ಇವಾಗ ಈ ಮಳೆಗಾಲಕ್ಕೂ ನಾನೇನ್ ಮಾಡ್ಬೋದು, ಇದ್ರ ಮೇಲೆ ಬಳ್ಳಿ ತರಕಾರಿ ಬೆಳ್ಕೋಬಹುದು.
ಓಕೆ,
ಇಲ್ಲಿಂದ ಅಲ್ಲಿಗೆ ಆ ಗಿಡಕ್ಕೆ ಒಂದು ದಾರ ತರ ಕಟ್ಬಿಟ್ಟು ಅದ್ರ ಮೇಲೆ ಬಳ್ಳಿ ತರಕಾರಿ ಬೆಳ್ಕೋಬಹುದು.
ದಾರ ಕಟ್ಬಿಟ್ಟು.
ನಾನು ಓದಿರೋ ಪ್ರಕಾರ ನೈಂಟಿ ಸೆವೆನ್ ಪಾಯಿಂಟ್ ಫೈವ್ ಬರೀ ಗಾಳಿ ಬೆಳಕು ನೀರಲ್ಲೇ ಬೆಳೆಯತ್ತವು. ಇನ್ ಟೂ ಪಾಯಿಂಟ್ ಫೈವ್ ಪರ್ಸೆಂಟ್ ಮಾತ್ರ ಈ N P K micro nutrients ಎಲ್ಲ.
ಹೌದು ಹೌದು. ನಮಸ್ಕಾರ ನನ್ನ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika badhuku ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವು ಇಲ್ಲಿವರೆಗೂ ನೀವು ನೋಡಿದ್ರೆ ಪೂರ್ತಿ ಫೈವ್ ಲೇಯರ್ ಬಗ್ಗೆ, ಮತ್ತೆ jeevamrutha ದ ಬಗ್ಗೆ, ಮತ್ತೆ ಟ್ರಂಚ್ ಬಗ್ಗೆ. ಈಗ ಅದಲ್ದಿರ ಒಂದು ತೋಟ ಅಂದ್ರೆ ಅದಕ್ಕೆ ನೈಟ್ರೋಜನ್ ಎಷ್ಟು ಇಂಪಾರ್ಟೆಂಟು. ಸೊ ಎಲ್ಲಾರು ನೈಟ್ರೋಜನ್ನ ಕಾಸ್ಕೊಂಡ್ಕೊಂಡು ತಗೊಂಬಂದ್ ತಗೊಂಬಂದ್ ಭೂಮಿಗೆ ಹಾಕ್ತಾರೆ. ಬಟ್ ನಮ್ಮ ಪ್ರಣವಸಿಂಹ ಫಾರ್ಮ್ ಅಲ್ಲಿ ಅದರದ್ದೇ ಆದಂತ ಒಂದ್ ಎರಡು ಮೂರು ಗಿಡಗಳನ್ನ ಬೆಳೆದೆ ಅದ್ರ ಪೂರ್ತಿ ಅದನ್ನ ಭೂಮಿಗೆ ಕೊಡುವಂತ ಒಂದು ವ್ಯವಸ್ಥೆ ನ್ಯಾಚುರಲ್ ಆಗಿ ಅವ್ರು ಮಾಡಿದ್ದಾರೆ. ಬನ್ನಿ ಅದ್ರ ಬಗ್ಗೆ ಮಾತಾಡೋಣ. ಈ ವಿಡಿಯೋದಲ್ಲಿ ಪೂರ್ತಿ ನೈಟ್ರೋಜನ್ ಬಗ್ಗೆ ಮಾತಾಡೋಣ.
ನಮಸ್ತೆ, ನನ್ನ ಹೆಸರು ನಾಗರಾಜ್. ಇದು ನನ್ನ ತೋಟ PranavaSimha Farms ಅಂತ. ಈ ವಿಡಿಯೋದಲ್ಲಿ ನೈಟ್ರೋಜನ್ ಬಗ್ಗೆ ಮಾತಾಡೋಣ. ಇದು ಗಿಡ ಬೆಳೆಯೋಕ್ಕೆ ಒಂದಷ್ಟು ಅವಶ್ಯಕತೆ ಇದೆ. ಒಂದು ಗಾಳಿ, ಬೆಳಕು, ನೀರು, ಅದು ಪಂಚ ಇಂದ್ರಿಯದಲ್ಲಿ ಮೂರು ಬೇಕೇ ಬೇಕು. ಅದು ಬಿಟ್ಟರೆ ನಿಮಗೆ ಇನ್ನು ನೈಟ್ರೋಜನ್ನು, ಫಾಸ್ಫರಸ್ಸು, ಪೊಟ್ಯಾಶ್ ಅಂತಾರೆ, ಎನ್ ಪಿ ಕೆ. ಅದು ಬಿಟ್ಟರೆ ಇದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಹೇಳ್ತಾರಲ್ವಾ.
ಹೌದು, ಓಕೆ,
ಈಗ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಎಲ್ಲ ನಮ್ಮ ಭೂಮಿನಲ್ಲಿ ಇದ್ದೇ ಇರುತ್ತೆ.
ಹೌದು
ನಮ್ಮ ಗಿಡಗಳಿಗೆ ತುಂಬಾನೇ ಕಡಿಮೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಬೇಕು. ನಾನು ಓದಿರೋ ಪ್ರಕಾರ ನೈಂಟಿ ಸೆವೆನ್ ಪಾಯಿಂಟ್ ಫೈವ್ ಬರೀ ಗಾಳಿ ಬೆಳಕು ನೀರಲ್ಲೇ ಬೆಳೆಯತ್ತವು. ಇನ್ ಟೂ ಪಾಯಿಂಟ್ ಫೈವ್ ಪರ್ಸೆಂಟ್ ಮಾತ್ರ ಈ N P K micro nutrients ಎಲ್ಲ.
ಹೌದು ಹೌದು. ಬಟ್ ಅದಕ್ಕೆ ನಮ್ಮ ರೈತರು ಲಕ್ಷ ಲಕ್ಷ ಖರ್ಚು ಮಾಡಿ ಆ ಟೂ ಪಾಯಿಂಟ್ ಫೈವ್ ಪರ್ಸೆಂಟ್ಗೆ ತುಂಬಾನೇ ಸಾಲಗಾರ ಆಗ್ತಾ ಇದ್ದಾರೆ,
ನಮ್ಮ ನಿಜ ಅದೊಂದು ಆಗ್ತಿದ್ದಾರೆ, ಮತ್ತೆ ಭೂಮಿ ಮತ್ತೆ ಪ್ರಕೃತಿನೂ ಹಾಳಾಗ್ತಿದೆ ಇದರಿಂದ.
ಫಲವತ್ತತೆ ಹಾಳಾಗ್ತಿದೆ, ಹಾಳು ಮಾಡ್ತಾ ಇದ್ದಾರೆ. ಹೌದು,
ಸೊ ಇದರಲ್ಲಿ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇದ್ದೇ ಇದೆ. ಮೈಕ್ರೋ ನ್ಯೂಟ್ರಿಯೆಂಟ್ಸ್ನ ಕನ್ವರ್ಟ್ ಮಾಡ್ಕೊಳ್ಳೋಕ್ಕೆ ನಮ್ಮ ಭೂಮಿನಲ್ಲಿ ಸೂಕ್ಷ್ಮಾಣುಜೀವಿಗಳು ವೃದ್ಧಿ ಆಗಬೇಕು, ಅವು ಕಂಟ್ರೋಲ್ ಕನ್ವರ್ಟ್ ಮಾಡ್ಕೊಳ್ಳುತ್ತೆ. ಭೂಮಿನಲ್ಲಿ ಒಂದು ಡೈರೆಕ್ಟಾಗಿ ಯಾವ್ದು ಸಿಗಲ್ಲ ಅಂದ್ರೆ ನೈಟ್ರೋಜನ್.
ಓಕೆ,
ಅದರಿಂದನೇ ಯೂರಿಯಾ ಆಗಿರ್ಬೋದು, ಅದು ಇದು ಅಂತೆಲ್ಲ ಹಾಕೋದು.
ಹೌದು,
ನಮ್ಮ ತೋಟದಲ್ಲಿ ಹೇಗೆ ಮಾಡಿದೀವಿ ನೈಟ್ರೋಜನ್ಗೆ ಅಂದ್ರೆ, ಈಗ ಇದು Subash Palekar ಮಾಡಲಲ್ಲಿ ಮಾಡಿರೋದು. ಎರಡು ಏಕದಳ ಇತ್ತು ಗಿಡ ಇದೆ ನಂದು ಅಂದ್ರೆ ಅದ್ರ ಮಧ್ಯ ಕಂಪಲ್ಸರಿ ಒಂದು ದ್ವಿದಳ ಧಾನ್ಯದ ಗಿಡ ಇದ್ದೇ ಇರುತ್ತೆ.
ಓಕೆ,
ಏನಕ್ಕೆ ಅಂದ್ರೆ ದ್ವಿದಳ ದ್ವಿದಳ ಧಾನ್ಯ ಡೈಕಾಟ್ ಪ್ಲಾಂಟ್ ನೈಟ್ರೋಜನ್ ಫಿಕ್ಸ್ ಮಾಡುತ್ತೆ.
ಹೌದು
ಇವಾಗ ಎರಡು ತರ ನೈಟ್ರೋಜನ್ ಫಿಕ್ಸೇಷನ್ ಆಗುತ್ತೆ. ಸ್ವಲ್ಪ ಸೈನ್ಸ್ಗೆ ಹೋಯ್ತು ಅಂದ್ರೆ, ಒಂದು ಒಂದು ತರ ಗಿಡಗಳು ಡೈಕಾಟ್ ಪ್ಲಾಂಟ್ಸ್, ಅದರ ಬೇರ್ಗಳಲ್ಲಿ ರೈಸೋಬಿಯಂ ಬ್ಯಾಕ್ಟೀರಿಯಾ ಅಂತ ಇರುತ್ತೆ.
ಹೌದು,
ಆ ರೈಸೋಬಿಯಂ ಬ್ಯಾಕ್ಟೀರಿಯಾ ನಿಮಗೆ ಇದು ಪ್ರಕೃತಿಯಲ್ಲಿರೋ ನೈಟ್ರೋಜನ್ನ ತಗೊಂಡು ನಮ್ಮ ಇದು ಗಿಡಗಳಿಗೆ ಹೆಂಗ್ ಬೇಕೋ ಆ ತರ ನೈಟ್ರೋಜನ್ ಫಾರ್ಮ್ಯಾಟ್ ಅಲ್ಲಿ ಕೊಡುತ್ತೆ, ನೈಟ್ರೇಟ್ ಅಮೋನಿಯಾ ಫಾರ್ಮ್ಯಾಟ್ ಅಲ್ಲಿ ಕೊಡುತ್ತೆ.
ಓಕೆ,
ಆ ತರ ಒಂದಾಗ್ಬೋದು. ಇನ್ನೊಂದ್ ತರದ್ ಯಾವ್ದಿದೆ ಅಂದ್ರೆ ನಮ್ಮ ಈ ತರ ಇವಾಗ ನನ್ನ ಇದ್ರಲ್ಲಿ ನೋಡ್ಬೋದು ನೀವು, ಇಲ್ಲಿ Gliricidia ಇದನ್ನ ಗೊಬ್ಬರದ ಗಿಡ ಅಂತ ಹೇಳ್ತಾರೆ.
ಹೌದು, ಗೊಬ್ಬರದ ಗಿಡ.
ಈ ಗೊಬ್ಬರದ ಗಿಡದ ಎಲೆನ ನಾವು ಮುರಿದು ಮುರಿದು ಈ ಟ್ರೆಂಚಿಗೆ ಹಾಕಿದ್ರೆ ಆ ಎಲೆಗಳು ಕೊಳೆಯತ್ತಲ್ಲ, ಕೊಳತಾಗ ನಮ್ಗೆ ಆ, ಇದು ನೈಟ್ರೋಜನ್ ಫಿಕ್ಸ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಇದು ನೋಡೋಣ ಅಲ್ವಾ, ಇದನ್ನ ಏನ್ ಮಾಡ್ತೀವಿ ನಾವು, ಇದು ಮುರಿದು ಹೀಗೆ ಹೀಗೆ ಮುರಿದು ನಾನು ಈ ಟ್ರೆಂಚಲ್ಲಿ ಹಾಕ್ಬಿಡ್ತೀನಿ ನಾನು.
ಹೌದು. ಓಕೆ.
ಈ ಟ್ರೆಂಚ್ ಇದು ಒಂದು ಬೇಗನೆ ತುಂಬಾನೇ ಬೇಗ ಇದು ಒಂಥರ ಕೊಳತಂಗ ಇದಾಗೋಗುತ್ತೆ. ಆ ಇದಾದಾಗ ಇಲ್ಲಿ ನೈಟ್ರೋಜನ್ ಫಿಕ್ಸ್ ಆಗುತ್ತೆ.
ಓಕೆ. ಓಕೆ.
ಈ ನೈಟ್ರೋಜನ್ ನಮಗೆ ಈ ಬಾಳೆ ಗಿಡಕ್ಕಾಗಿರ್ಬೋದು ಅಥವಾ ಆ ಬಾಳೆ ಗಿಡಕ್ಕೆ ಎಲ್ಲ ಹೆಲ್ಪ್ ಆಗುತ್ತೆ.
ಓಕೆ.
ಬೇಸಿಕಲಿ ನೈಟ್ರೋಜನ್ ಫಿಕ್ಸೇಷನ್ ಇದು ಎಲೆಯಿಂದ ಆಗುತ್ತೆ.
ಓಕೆ.
ಇಲ್ಲಿ ತೊಗರಿ ಇದೆ ನೋಡಿ, ಆ, ಎಲ್ಲಿ ತೊಗರಿ, ಸಾರಿ ಇಲ್ಲಿ ತೊಗರಿ ಇದೆ ನೋಡಿ.
ಹೌದು, ಅಲ್ಲಿದೆ ಹಿಂದೆ ತೊಗರಿ. ಹೌದು,
ಈ ತೊಗರಿನ ಎಲೆ ಏನು ಮುರಿದು ಹಾಕೋದ್ ಬೇಕಿಲ್ಲ. ಈ ತೊಗರಿ ಬೇರುಗಳಲ್ಲಿ ಇದು ನಾಡ್ಯೂಲ್ಸ್ ಇರುತ್ತೆ, ಅಂದ್ರೆ ಗಂಟುಗಳಿರುತ್ತೆ.
ಗಂಟುಗಳಿರುತ್ತೆ.
ಆ ಗಂಟಲ್ಲಿ ರೈಸೋಬಿಯಂ ಬ್ಯಾಕ್ಟೀರಿಯಾ ಅಂತ ಇರುತ್ತೆ, ಅವು ನೈಟ್ರೋಜನ್ ಆಲ್ರೆಡಿ ಫಿಕ್ಸ್ ಮಾಡುತ್ತೆ.
ಓಕೆ.
ಸೊ ಎರಡು ತರ ನೈಟ್ರೋಜನ್ ಫಿಕ್ಸೇಷನ್ ನಮ್ಗೆ ಇದ್ರ ತೋಟದಲ್ಲಿ ಎರಡು ಏಕ ಏಕದಳದ ಮಧ್ಯೆ ಒಂದು ದ್ವಿದಳ ಇದ್ದೇ ಇರುತ್ತೆ, ಒಂದು nitrogen fixer Plant ಇದ್ದೇ ಇರುತ್ತೆ.
okay, nitrogen.
ಸೊ ಇದು ನೈಟ್ರೋಜನ್ ನಾನು ಹೇಗೆ ಫಿಕ್ಸ್ ಮಾಡ್ತೀನಿ ಅಂತ ಇದ್ರಲ್ಲಿ.
ಓಕೆ, ಇದಲ್ದಿರ ನುಗ್ಗೆನೂ ಮಾಡುತ್ತೆ, ಕರೆಕ್ಟ್ ಅಲ್ಲ ಸ್ವಲ್ಪ?
ಇವಾಗ ಈ ನಾ ಹೇಳಿದ್ನಲ್ಲ, ಎಲೆನಲ್ಲಿ ತುಂಬಾ ನೈಟ್ರೋಜನ್ ಶೇಕರ್ಸ್ ಇಟ್ಕೊಂಡಿರುತ್ತೆ, ಅದನ್ನ ಮುರಿದು ಹಾಕಿದ್ರೆ ನೈಟ್ರೋಜನ್ ಫಿಕ್ಸ್ ಆಗುತ್ತೆ ಅಂತ. ಅದರಲ್ಲಿ ಮೂರ್ ತರ ಮರ ನೆಡ್ಬೋದು ನೀವು, ನಾನ್ ತಿಳ್ಕೊಂಡಿರಂಗೆ.
ಓಕೆ.
ಒಂದು ಗೊಬ್ಬರದ ಗಿಡ Gliricidia, ಅಥವಾ ನುಗ್ಗೆ, ಅಥವಾ ಅಗಸೆ.
ಹೌದು. ಹೌದು. ಅಗಸೆ. ಓಕೆ.
ಆ ಅಗಸೆ ಅನ್ನೋದು ಒಂದು ಮರ ದೊಡ್ಡದಾಗಿ ಬೆಳೆಯ, ಅಂದ್ರೆ ಸಣ್ಣಕ್ಕೆ ನೀಟಾಗಿ ಬೇಗ ಬೇಗ ಬೆಳೆಯುತ್ತೆ. ಆ ಮೂರ್ ತರ ಮರನೂ ಇದೇ ತರ, ಇದು ಎಲೆಗಳಲ್ಲಿ ತುಂಬಾ ನೈಟ್ರೋಜನ್ ಇಟ್ಕೊಂಡಿರುತ್ತೆ, ಅದನ್ನ ಎಲೆನ ಮುರಿದು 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 ಹಾಕಿದ್ರೆ ನೈಟ್ರೋಜನ್ ಫಿಕ್ಸ್ ಆಗುತ್ತೆ.
ಹ್ಮ್. ಹ್ಮ್.
ಇನ್ನೊಂದು ಅಡ್ವಾಂಟೇಜ್ ಇದ್ರಲ್ಲಿ ಏನಂದ್ರೆ, ನಿಮ್ಮ ದನಕ ದನಕರಗಳು ಇತ್ತು ಅಂದ್ರೆ ಈ ಎಲೆಗಳನ್ನ ತಿನ್ಸಿದ್ರೆ ಅವಕ್ಕೆ ಒಳ್ಳೆ ಪೋಷಕ ಪೋಷಕಾಂಶ, ನಾವ್ ಹೆಂಗ್ ಮೊಳಕೆ ಕಾಳು ತಿಂತೀವೋ ಪ್ರೋಟೀನ್ಸ್ ಅಂತ ಅವಾಗ ಹಾಗೆ.
ಪೋಷಕಾಂಶ.
ಸೊ ಅದು ಎರಡನೇ ಅಡ್ವಾಂಟೇಜ್ ಇರುತ್ತೆ ಇದರಲ್ಲಿ.
ಓಕೆ. ಓಕೆ. ಸೊ ಇದೊಂದು ಮುಖ್ಯವಾದ ಅಂಶ.
ಹೌದು.
ಸೊ ನಾವು ಯಾವುದೇ ರೀತಿಯಾದಂಥ ಗೊಬ್ಬರ ಅಥವಾ ಏನು ಈ ರಾಸಾಯನಿಕವಾದಂಥ ಎನ್ ಪಿ ಕೆ ಅವೆಲ್ಲ ತಗೊಂಬಂದು ಹಾಕೋದ್ ಬದಲು ಸೊ ಆರಾಮಾಗಿ ಈ ಥರದ್ದು ಒಂದು ನಾಲ್ಕು ಗಿಡ ಹಾಕೊಂಡ್ರೆ ಸೊ ಒಂದು ನಿಮ್ಮ ಹಣ್ಣಿನ ಗಿಡದ ಸುತ್ತ ಮಿನಿಮಮ್ ನಾಲ್ಕು ಬರಬೇಕು, ಕರೆಕ್ಟ್ ಅಲ್ಲ ಸರ್?
ಹೌದು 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 ನಿಜ ನಿಜ.
ಸೊ ನಿಮ್ದೊಂದು ಬಾಳೆ ಇದೆ ಅಂದ್ರೆ ನೋಡಿ, ಈ ಕಡೆ ಒಂದು Gliricidia ಇದೆ, ಆ ಕಡೆ ಒಂದು Gliricidia ಇದೆ, ಆ ಕಡೆ ಒಂದು ತೊಗರಿ ಇದೆ, ಇಲ್ಲೂ ಒಂದು ತೊಗರಿ ಇದೆ.
ಇದ್ರಲ್ಲಿ ಒಂದು Gliricidia ಇದೆ, ಅಲ್ಲಿ ತೊಗರಿ ಇದೆ, ಇಲ್ಲೂ ತೊಗರಿ ಈಗ ಬರ್ತಿದೆ ನೋಡಿ, ಈಗ ಹುಟ್ಕೊಳ್ತಿದೆ. ನಾನು ಬೀಜ ಹಾಕಿದ್ದು ಈಗ ಬರ್ತಿದೆ, ಈ ಮಳೆ ಬಂತಲ್ಲ ಅಂತ.
ಓಕೆ. ಸೊ ಒಂದು ಸುತ್ತ ನಾಲ್ಕು ದ್ವಿದಳ ಇಲ್ಲ ನೈಟ್ರೋಜನ್ ಫಿಕ್ಸೇಷನ್ ಗಿಡ ಇದ್ರೆ ಸೊ ನಿಮ್ಮ ಗಿಡಗಳು ಯಾವಾಗ್ಲೂ ನೋಡಿ ಈ ತರ ತುಂಬಾನೇ ದಷ್ಟಪುಷ್ಟವಾಗಿ ಚೆನ್ನಾಗಿ ಬರುತ್ತೆ.
ಸೊ ಒಂದು ಏಕದಳ ಸುತ್ತಲೂ ದ್ವಿದಳ ಇರುತ್ತೆ, ದ್ವಿದಳ ಇದ್ದೇ ಇರುತ್ತೆ. ಹೌದು,
ಸೊ ಯಾವುದೇ ರೀತಿಯಾದಂತ ಅಡಿಷನಲ್ ಆಗಿ ನೀವು ಮತ್ತೆ ಕಾಸು ಕೊಟ್ಟು ತಗೊಂಬಂದ್ ಹಾಕೋ ಅಂತ ಒಂದು ನೆಸೆಸಿಟಿ ಇರೋದಿಲ್ಲ.
ನೈಟ್ರೋಜನ್ ಯಾವುದು ಇಲ್ಲ.
ಸೊ
ಮತ್ತೆ ಇನ್ನೊಂದು, ನಾವು ಇದು ಅಂಗಡಿಯಿಂದ ತಂದು ಹಾಕ್ತಿವಲ್ಲ ನೈಟ್ರೋಜನ್, ಅದರಲ್ಲಿ ನಮ್ಮ ಭೂಮಿ ಗಿಡಗಳು ಯೂಸ್ ಮಾಡ್ಕೊಳ್ಳೋದು ತುಂಬಾನೇ ಕಡಿಮೆ.
ಕಮ್ಮಿ. ಹೌದು,
ಇನ್ನೆಲ್ಲ ವಾಶ್ ಔಟ್ ಆಗಿ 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 ಇದು ಗ್ಲೋಬಲ್ ವಾರ್ಮಿಂಗ್ ಕಾಸ್ ಆಗ್ತಿದೆ.
ಕಾಸ್ ಆಗ್ತಿದೆ. ಹೌದು.
ನೀವು ಆಕ್ಚುಲಿ ಕೆಮಿಕಲ್ ರಾಸಾಯನಿಕ ಎಲ್ಲಿಂದ ಬಂತು ಅಂತ ಹುಡುಕೊಂಡು ಹೋಯ್ತು ಅಂದ್ರೆ ತುಂಬಾ ವಿಡಿಯೋಗಳಿದೆ.
ಹೌದು.
ನಮ್ಮ ವರ್ಲ್ಡ್ ವಾರ್ ಟೂ ನಲ್ಲಿ ಬಾಂಬ್ ಮಾಡ್ತಿದ್ರಂತೆ, ಈ ಹಿಟ್ಲರ್ ಎಲ್ಲ ಗ್ಯಾಸ್ ಚೇಂಬರ್ ಮಾಡಿ ಕೊಲ್ತಿದ್ರಂತೆ ಜನಗಳನ್ನ.
ಹೌದು. ಹಾ.
ವರ್ಲ್ಡ್ ವಾರ್ ಟೂ ಆದ್ಮೇಲೆ ಅದನ್ನ ಎಲ್ಲ ಏನ್ ಮಾಡೋದು, ಅದನ್ನೇ ಇವಾಗ ಕೆಮಿಕಲ್ ಫರ್ಟಿಲೈಸರ್ ಅಂತ ಮಾಡ್ತಿದ್ದಾರೆ. ಆಗ ಜನಗಳನ್ನ ಕೊಲ್ತಿದ್ರು, ಈಗ ಹುಳಗಳನ್ನ ಮತ್ತೆ ಗಿಡಗಳನ್ನ ಕೊಲ್ತಿದ್ದಾರೆ.
ಓಕೆ, ಅದನ್ನ ಕೊಲ್ಲೋದಕ್ಕೆ ಅಂತ <laughs> ಹಿಸ್ಟ್ರಿ.
ಅದು ತುಂಬಾ ಏನು ಕರಾಳವಾದ ಹಿಸ್ಟ್ರಿ ಇದೆ ಅದಕ್ಕೆ, ಅದನ್ನ ಓದ್ಕೊಂಡು ಹೋಯ್ತು ಅಂದ್ರೆ.
ಹೌದು.
ಒಂದು ಇದರಲ್ಲಿ ಎಚ್ಚರಿಕೆ ಏನಂದ್ರೆ, ಗೊಬ್ಬರದ ಗಿಡದಲ್ಲಿ ಇವಾಗ ನಾನು ಎರಡು ವಾರ ಊರಲ್ಲಿ ಇರ್ಲಿಲ್ಲ, ಹಿಂಗ್ ಬೆಳೆದಿದೆ, ಇಷ್ಟು ಬೆಳೆದಿದೆ ನೋಡಿ, ತುಂಬಾನೇ ಬೇಗ ಬೆಳೆಯುತ್ತೆ.
ಹ್ಮ್. ಹೌದು.
ಇದು ನೆಟ್ಟಿದ್ರೆ ನೀವು ಒಂದು ಪ್ರೂನರ್ ಇಟ್ಕೊಳ್ಳಿ, ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಹಾಕಿ, ತುಂಬಾನೇ ಒಳ್ಳೇದು.
ಹೌದು.
ಇಷ್ಟು ಇದ್ರಲ್ಲಿ ನಾನೆಲ್ಲ ಕಟ್ ಮಾಡಿ ಒಂದೇ ಒಂದು ಬಿಟ್ಕೊಳ್ತೀನಿ.
ಇಟ್ಕೊಂತೀರಾ? ಓಕೆ.
ಮತ್ತೆ ಇದನ್ನ ಐದೂವರೆ ಅಡಿಗೆ ನಾನು ಅಥವಾ ಆರು ಅಡಿಗೆ ಚೂಟ್ ಬಿಡ್ತೀನಿ. ಒಂದೇ ಒಂದು ಸ್ಟ್ರ್ಯಾಂಡು ಇದನ್ನ ಇಟ್ಕೊಳ್ತೀನಿ, ಇಲ್ಲಿಗೆ ಚೂಟ್ ಬಿಡ್ತೀನಿ.
ಶೂಟ್ ಬಿಡ್ತೀರಾ? ಓಕೆ ಓಕೆ
ಮಿಕ್ಕಿದ್ನೆಲ್ಲ ಕಟ್ ಮಾಡಿ ನಾನು ಟ್ರೆಂಚ್ಗೆ ಹಾಕ್ತೀನಿ.
ಟ್ರೆಂಚ್ಗೆ ಹಾಕ್ತೀರಾ?
ಅಷ್ಟು ಬೇಕು ಬೈ the way.
Okay
ನಮ್ಮ ಇದು ಇನ್ನೂ ಹೊಸ ಭೂಮಿ ಆದ್ರಿಂದ ಇನ್ನೆಲ್ಲ ಫಲವತ್ತಾಗ ಆಗಕ್ ಬೇಕು.
ಓಕೆ.
ಇದನ್ನ ಹಿಂಗೆ ಮಾತ್ರ ಬಿಡಕ್ ಹೋಗ್ಬೇಡಿ, ಇದು ರಾಕ್ಷಸ ಗಿಡದ ತರ ಬೆಳೆದು ಬಿಡುತ್ತೆ, ದೊಡ್ಡದಾಗಿ ಬೆಳೆದು ಬಿಡುತ್ತೆ.
ಬೆಳೆದು ಬಿಡುತ್ತೆ. ಹೌದು
ಆಮೇಲೆ ಯಾವ್ದಕ್ಕೂ ಅಂದ್ರೆ ಬೆಳ್ಕೊಳತ್ತೆ ಅವು ಅವು, ಬಟ್ ತುಂಬಾನೇ ಕಾಡ್ ತರ ಆಗೋಗುತ್ತೆ.
ಹೌದು ಹೌದು.
ನೀವು ಪ್ರೂನ್ ಮಾಡಿ ಇಟ್ಕೊಳ್ಳಿ ನೀವು.
ಸೊ ಯಾವುದೇ ಗಿಡ ನೆಟ್ಟಿದ್ರು ಸೊ ಅದನ್ನ ಚಿವುಟಿ ನಾವು ಹಾಕಿದ್ರೆ ಅದು ನೀಟಾಗಿ ಅಲ್ಲಿ ಚೊಕ್ಕಟ್ಟಾಗಿ ಬೆಳೆಯುತ್ತೆ.
ಕರೆಕ್ಟ್, ಕಂಟ್ರೋಲ್ ಮಾಡಿ ಇಟ್ಕೋಬೇಕು.
ಹೌದು.
ಅದನ್ನ ನಿಮಗ್ ಕೆಲಸ ಮಾಡಿಸ್ಕೊಳಂಗ್ ಮಾಡ್ಕೋಬೇಕು ನೀವು.
ಓಕೆ.
ಮತ್ತೆ ಇನ್ನೂ ತುಂಬಾ ಜನ ಕೇಳ್ತಾರೆ ನನಗೆ ಇಲ್ಲಿ ಬಂದವರು, ಸರ್ ನೀವು ಗ್ಲಿರಿಸಿಡಿಯಾನೇ ಯಾಕೆ ಹಾಕಿದ್ರಿ, ಬರೀ ನುಗ್ಗೆನೇ ಯಾಕೆ ಹಾಕ್ಲಿಲ್ಲ, ನುಗ್ಗೆ ಸೊಪ್ಪು ಮಾರ್ಬೋದು, ನುಗ್ಗೆ ಇದು ಮಾಡ್ಬೋದು ಅಂತ. ನಂದು ಸೊ ಪ್ರೈಮರಿ ಪರ್ಪಸ್ ನಂದಿದ್ದು ನೈಟ್ರೋಜನ್ ಫಿಕ್ಸೇಷನ್. ನಾನು ನುಗ್ಗೆ ಹಾಕಿದ್ರು ನುಗ್ಗೆ ಮುರಿದು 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 ಹಾಕ್ಬೇಕಾಗಿದ್ದು, ಕಾಲ್ಗಿಲ್ ಬರ್ತಿರ್ಲಿಲ್ಲ.
ಹಾಕ್ತಾ ಇದ್ದೆ. ಹೌದು.
ಎರಡನೇದೇನು ಅಂದ್ರೆ ನಮ್ಮ ಗುರುಜಿಗಳ ಮಾಡೆಲ್ ಪ್ರಕಾರ, ಅಂದ್ರೆ Subash Palekar ಮಾಡೆಲ್ ಪ್ರಕಾರ ಇಲ್ಲೇನ್ ಮಾಡ್ತಾರೆ, ಒಂದು ಒಂದೂವರೆ ವರ್ಷ ಆದ್ಮೇಲೆ ಇದ್ರ ಮೇಲೆ ವೆನಿಲಾ ಹಬ್ಬಿಸ್ತಾರೆ.
ಇದ್ರ ಮೇಲ್ ವೆನಿಲಾ.
ಇದ್ರ ಕಾಂಡ ತುಂಬಾ ದಷ್ಟಪುಷ್ಟವಾಗಿರುತ್ತೆ.
ಓಕೆ.
ನಿಮ್ಮ ನುಗ್ಗೆ ಕಾಂಡ ಅಷ್ಟು ಗಟ್ಟಿ ಇರಲ್ಲ, ಮುರಿದೋಗುತ್ತೆ.
ಗಟ್ಟಿ ಇರಲ್ಲ.
ಅಗಸೆ ಇನ್ನೂ ತುಂಬಾ ವೀಕು, ಅದ್ರ ಮೇಲೆ ಹಬ್ಸೋದೆಲ್ಲ ಕಷ್ಟ.
ಹೌದು.
ಇದು ತುಂಬಾ ಗಟ್ಟಿಯಾಗಿರೋದು ಇದು.
ಓಕೆ.
ಇದನ್ನ ನಾನು ಹೇಳಿದ್ನಲ್ಲ, ಇಲ್ಲಿಗೆ ಕಟ್ ಮಾಡ್ಬಿಡ್ತೀನಿ, ಒಂದು ಆರು ಅಡಿ ಕಟ್ ಮಾಡ್ಬಿಟ್ಟು ಒಂದೇ ಒಂದು ಇಟ್ಕೊಂಡ್ರೆ ನಾನು ಇವಾಗ ಈ ಮಳೆಗಾಲಕ್ಕೂ ನಾನೇನ್ ಮಾಡ್ಬೋದು, ಇದ್ರ ಮೇಲೆ ಬಳ್ಳಿ ತರಕಾರಿ ಬೆಳ್ಕೋಬಹುದು.
ಹ್ಮ್. ಓಕೆ.
ಇಲ್ಲಿಂದ ಅಲ್ಲಿಗೆ ಆ ಗಿಡಕ್ಕೆ ಒಂದು ಇದು ದಾರ ತರ ಕಟ್ಬಿಟ್ಟು ಅದ್ರ ಮೇಲೆ ಬಳ್ಳಿ ತರಕಾರಿ ಬೆಳ್ಕೋಬಹುದು.
ದಾರ ಕಟ್ಬಿಟ್ಟು. ಓಕೆ.
ಒಂದ್ ಎರಡು ವರ್ಷ ಸ್ವಲ್ಪ ನೆರಳಾದ್ಮೇಲೆ ಇದ್ರ ಮೇಲೆ ನಾನು ವೆನಿಲಾ ಹಬ್ಬಿಸ್ಬೋದು.
ಹಬ್ಬಿಸ್ಬೋದು.
ಮತ್ತೆ ಇನ್ನೂ ಎಷ್ಟೋ ಜನ ಏನ್ ಮಾಡ್ತಾರೆ, ಈ ಇಂಟೆನ್ಸ್ ಪೆಪ್ಪರ್ ಕಲ್ಟಿವೇಶನ್ ಅಂತ ಮಾಡ್ತಾರೆ. ಇದ್ರ ಮೇಲೆ ಬೇಕಾದ್ರೆ ನೀವು ಪೆಪ್ಪರು ಹಬ್ಬಿಸ್ಬೋದು. ನಾನ್ ಪೆಪ್ಪರ್ ಹಬ್ಸಕ್ ಹೋಗಲ್ಲ, ಏನಕ್ಕೆ ನಂದು ಅಡಿಕೆ ಮೇಲೆ ಪೆಪ್ಪರ್ ಹಬ್ಬಿಸ್ತೀನಿ ಮುಂದೆ.
ಓ ಓಕೆ. ಪೆಪ್ಪರ್ ಹಬ್ಬಿಸ್ತೀರ. ಓಕೆ.
ಬಟ್ ಇಲ್ಲಿ ಅದೊಂದು ಅಡ್ವಾಂಟೇಜ್ ಇದೆ, ಅದರಿಂದ ನಾನು Gliricidia ಹಾಕ್ತೇನೆ ನಾನು.
ಮತ್ತೆ ಇನ್ನೊಂದೇನಂದ್ರೆ ಸರ್, ನುಗ್ಗೆ ಆಕ್ಚುಲಿ ನಿಮ್ಮ ಈಗಿದೆ ಅಲ್ಲ ನೋಡಿ, ಇಷ್ಟು ಥಂಡಿ ಇದ್ರ ನಿಮ್ಗೆ ನುಗ್ಗೆ ಅಷ್ಟು ಫಲವತ್ತತೆ ಆಗಿ ಬರಲ್ಲ, ಹೋಗ್ಬಿಡುತ್ತೆ ನುಗ್ಗೆ.
ಹಾ, ಹೋಗ್ಬಿಡತ್ತೆ. ಹೌದು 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 ಹೌದು,
ಸೊ ಸುಮ್ನೆ ನೀವು ಹೆಸ್ರಿಗೆ ಹಾಕಿ ಹೋಗ್ಬಿಡುತ್ತೆ. ಬಟ್ Gliricidia ಹಂಗಿಲ್ಲ, ನಿಮ್ಗೆ ಎಷ್ಟೇ ನೀರ್ ಇರ್ಲಿ, ನೀರ್ ಕಮ್ಮಿ ಇರ್ಲಿ, ಜಾಸ್ತಿ ಆಗ್ಲಿ, ಚೆನ್ನಾಗ್ ಬರುತ್ತೆ.
ಕರೆಕ್ಟ್ ಕರೆಕ್ಟ್, ನಿಜ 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 ನಿಜ, ಹೌದು ಹೌದು,
ಅದೊಂದು ಅದ್ರದ್ದೊಂದು ಮೇಯ್ನ್ ಅಡ್ವಾಂಟೇಜ್. ನುಗ್ಗೆಲ್ಲ ಅದಿಲ್ಲ, ಸ್ವಲ್ಪ ನೀರ್ ಜಾಸ್ತಿ ಆಯ್ತು ಅಂದ್ರೆ ನಿಮ್ಗೆ ಕಾಯೇ ಬಿಡಲ್ಲ, ಅದು ಎಲೆ ಎಲ್ಲ ಯೆಲ್ಲೋಯಿಶ್ ಆಗ್ಬಿಡುತ್ತೆ, ನೀವಾಗ ಮಾರಕ್ಕೂ ಆಗಲ್ಲ.
ಹೋಗ್ಬಿಡತ್ತೆ. ಕರೆಕ್ಟ್ ಕರೆಕ್ಟ್. ಮತ್ತೆ ನಂದು ಪ್ರೈಮರಿ ಪರ್ಪಸ್ ಇದ್ದಿದ್ದು ಭೂಮಿ ಫಲವತ್ತತೆ ಆಗ್ಲಿ, ನೈಟ್ರೋಜನ್ ಫಿಕ್ಸೇಷನ್ ಆಗ್ಲಿ ಅಂತ.
ಸೊ ಹೌದು, ಎಸ್ ಎಸ್,
ನಾನು ನುಗ್ಗೆ ಸೊಪ್ಪನ್ನ ಮಾರ್ಬಿಟ್ರೆ ಆ
ಇಲ್ಲ ಇಲ್ಲ ಖಂಡಿತ ನೀವು ಹೇಳಿದ್ರಲ್ಲ ಯಾರೋ ಹಿಂಗ್ ಹೇಳಿದ್ರು ಅಂತ, ಸೊ ಅದು ಒಂದು ರೀಸನ್ ಹೇಳ್ಬೋದು ನೀವು ನೆಕ್ಸ್ಟ್ ಯಾರ ಕೇಳಿದ್ರೆ.
ಇರ್ಬೋದು. ಅಂದ್ರೆ ನಾನ್ ಕನ್ಸಿಡರ್ ಮಾಡಿರ್ಲಿಲ್ಲ ಅದು, ಈಗ ಗೊತ್ತಾಗ್ತಿದೆ.
ಮಾಡೋದಿಲ್ಲ.
ಬಟ್ ನಾನು ಹಾಕಿದಾಗ ಇದು ಪ್ರೈಮರಿ ಪರ್ಪಸ್ ಇದ್ದಿದ್ದು.
ಹೌದು, ಇಲ್ಲ ಇದು ಬೆಸ್ಟ್ ಐಡಿಯಾ ಸರ್ ಇದು.
ಹೌದು. ಮತ್ತೆ ಇದನ್ನ
ಬಟ್ ಇದು ತುಂಬಾ ಫಾಸ್ಟ್ ಗ್ರೋಯಿಂಗ್ ಇದು. ನೀವು ಮತ್ತೆ ಇದಕ್ಕೇನು ಅಡಿಷನಲ್ ಆಗಿ ಇನ್ನೇನು ಕೊಡೋ ಅಂತ ನೆಸೆಸಿಟಿನೂ ಇಲ್ಲ.
ಇದು ತುಂಬಾ ಬೇಗ ಬೆಳೆಯುತ್ತೆ, ಏನಿಲ್ಲ.
ಅದೇ ನೀವು ನುಗ್ಗೆ ಹಾಕಿ ಅನ್ಕೊಳ್ಳಿ, ಅದಕ್ಕೊಂದ್ ಸ್ವಲ್ಪ ಗೊಬ್ಬರ ಕೊಡ್ಬೇಕು ಇನಿಷಿಯಲಿ ಬರೋದಕ್ಕೆ.
ಹೌದು ಹೌದು
ಇದು ಝೀರೋ ಕಾಸ್ಟ್, ನಿಮಗೆ ತುಂಬಾನೇ ಇದು ಹೆಲ್ಪ್ಫುಲ್ ಆಗಿ ಮಾಡುತ್ತೆ.
ಹೌದು. ಅಲ್ಲ, ಆ ಕಡೆ ನಾನು ನುಗ್ಗೆ ಹಾಕಿದ್ದೀನಿ ಒಂದು ಮನೆ ಮಟ್ಟಿಗೆ ಅಂತ ಒಂದು ಹನ್ನೊಂದು ಹಾಕಿದ್ದೀನಿ, ಅದಕ್ಕೂ ಏನೂ ಹಾಕಿಲ್ಲ ನಾನು, ಇದೇ ತರ ಇದೆ, ಅದು ಚೆನ್ನಾಗಿ ಬಂದಿದೆ.
ಓಕೆ. ಹ್ಮ್.
ಬಟ್ ಅದೇ ಹೇಳಿದ್ನಲ್ಲ, ಇದಕ್ಕೆ ನಾನು ಪ್ರೈಮರಿ ನನಗೆ ಇದು ಗಟ್ಟಿ ಕಾಂಡ ಬೇಕಿತ್ತು, ಅದರಿಂದ ಹಾಕಿರೋದು.
ಹೌದೌದು.
ಮತ್ತೆ ಇದು ನಾನು ಬೀಜದಿಂದ ಮಾಡಿರೋದು.
ಓಕೆ.
ಎಷ್ಟೋ ವಾಪಸ್ ತುಂಬಾ ಜನ ಕ್ವೆಶನ್ ಕೇಳ್ತಾರೆ ನೀವು ಹೇಗೆ ಹಾಕಿದ್ರಿ ಅಂತ. ಇದನ್ನ ಪ್ರಾಪಗೇಟ್ ನೀವು ಕಡ್ದು ಬಿಟ್ಟು ಈ ಕಡ್ಡಿ ನೆಟ್ಟರು ಬಂದ್ಬಿಡತ್ತೆ.
ಹೌದು ಹೌದು,
ಬಟ್ ನನಗೆ ಅಲ್ಲಿಂದ ಅಷ್ಟೊಂದು ಗೊಬ್ಬರ ಗಿಡ ಎಲ್ಲಿತ್ತು ನಾನು ಸ್ಟಾರ್ಟ್ ಮಾಡಿದಾಗ, ಇಲ್ಲೆಲ್ಲ ತೆಗೆದು ಹಾಕ್ಬಿಟ್ಟಿದ್ರು.
ಸಿಕ್ಕಲ್ಲ.
ಸೊ ಅದಕ್ಕೆ ನಾನು ಬೀಜ ತರಿಸ್ಬಿಟ್ಟು ಈಗ ತರಕಾರಿ ನರ್ಸರಿಗಳಲ್ಲಿ ಕೊಟ್ಬಿಟ್ಟು ಇದು ಮಾಡಿಸ್ದೆ, ಏನು ಸಸಿಗಳು ಮಾಡಿಸಿ.
ಹೌದು. ಇಲ್ಲ ಇಲ್ಲ, ನಾನೇ ಸ್ವಂತ ಮಾಡಿದ್ದೀನಿ, ಅದ್ರದ್ದೊಂದು ಕ್ಲಿಪ್ ಇದೆ, ಬೇಕಾದ್ರೆ ಹಾಕೋಣ ಇವ್ರಿಗೆ.
ಹೌದಾ? ಓಕೆ ಓಕೆ ಓಕೆ. ನಮ್ಮ ಇದ್ರಲ್ಲಿ ಸ್ಟಾರ್ಟಿಂಗಲ್ಲಿ ಇನ್ನೊಂದು ಸ್ವಲ್ಪ ಮಾಡಿಸಿಟ್ಟಿದ್ದೀನಿ ನೋಡಿ ಬೇಕಾದ್ರೆ.
ಸೊ ನಾನು ಸರಿ, ಹಾ ಶೂರ್ ಶೂರ್.
ಇದರಲ್ಲಿ ಇದು ಸಸಿ ಮಾಡಿಸಿ ಆ ಸಸಿನ ನೆಟ್ಟಿರೋದು.
ಓ ಓಕೆ, ಗ್ರೇಟ್.
ಹಾ, ಇದು ಒಂದು ಐದು ತಿಂಗಳು ನಿಮಗೆ ತುಂಬಾ ಸ್ಲೋ ಆಗಿ ಬರುತ್ತೆ, ಕಾಣಲ್ಲ, ಜಾಸ್ತಿ ಬೆಳೆಯೋದು ಕಾಣಲ್ಲ, ಇಷ್ಟೇ ಇಷ್ಟು ಕಾಣುತ್ತೆ.
ಹೌದು ಹೌದು.
ಈಗ ಹೇಗೆ ಅಂದ್ರೆ ನಾನು ವಾರಕ್ಕೊಂದ್ಸತಿ ಬರ್ತೀನಿ, ಇಲ್ಲೆಲ್ಲ ಕಟ್ ಮಾಡಿ ಒಂದೇ ಒಂದು ಇಟ್ಟು ಬಂದಿರ್ತೀನಿ.
ಓಕೆ.
ನೆಕ್ಸ್ಟ್ ವಾರ ಅಥವಾ ಎರಡು ವಾರ ಬಿಟ್ಟು ಬಂದು ನೋಡ್ತು ಅಂದ್ರೆ ಹೀಗಾಗೋಗಿರುತ್ತೆ, ಅಷ್ಟು ಬೇಗ ಬೆಳೆಯುತ್ತೆ.
ಹೌದು. ಹ್ಮ್.
ಬಟ್ ಬೇಕು ನಮಗೆ ಅಷ್ಟು ಬಯೋಮಾಸ್ ಬೇಕಿಲ್ಲಿ, Organic matter.
ಹೌದು. ಇಲ್ಲ ಸರ್, ತುಂಬಾನೇ ಒಳ್ಳೆ ವಿಚಾರ ತಿಳಿಸ್ಕೊಟ್ಟಿದ್ದೀರಾ. ಸೊ ನೈಟ್ರೋಜನ್ ಫಿಕ್ಸೇಷನ್ ಎಷ್ಟು ಅಗತ್ಯ ಮತ್ತು ಎಷ್ಟು ಸಿಂಪಲ್ ಆಗಿ ಲೋ ಕಾಸ್ಟ್ ಅಲ್ಲಿ ಕೂಡ ಮಾಡಬಹುದು ಅಂತ.
ಹೌದು ಹೌದು.
ತುಂಬಾನೇ thank you sir.